ಮಡಿಕೇರಿ ತಾಲೂಕಿನ ಭಾಗಮಂಡಲ ವ್ಯಾಪ್ತಿಯ ಸಣ್ಣಪುಲಿಕೋಟು ಗ್ರಾಮದಲ್ಲಿ ಅಕ್ರಮವಾಗಿ ನಾಡ ಬಂದೂಕುಗಳನ್ನು ತಯಾರಿ ಮಾಡ್ತಿದ್ದ ಜಾಲವೊಂದನ್ನು ಕೊಡಗು ಜಿಲ್ಲಾ ಪೊಲೀಸರು ಭೇದಿಸಿದ್ದಾರೆ. ದಾಳಿ ವೇಳೆ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡು ಮಾರಾಟ ಮಾಡ್ತಿದ್ದ ಆರೋಪಿ ಸೇರಿದಂತೆ ಖರೀದಿ ಮಾಡಿದ ಮೂವರು ವ್ಯಕ್ತಿಗಳನ್ನು ಬಂಧಿಸಲಾಗಿದೆ. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಪ್ರಕರಣದ ಕಂಪ್ಲೀಟ್ ರಿಪೋರ್ಟ್ ಕೊಟ್ಟಿದ್ದಾರೆ. ಮಡಿಕೇರಿಯ ಎಸ್ಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂಲತಃ ಕೇರಳ ರಾಜ್ಯದ ಇಡುಕ್ಕಿ ಜಿಲ್ಲೆಯವನಾದ ಸುರೇಶ್ ಎಂಬಾತ ಕಳೆದ ಹದಿನೈದು ವರ್ಷದಿಂದ ಕೊಡಗಿನ ಸಣ್ಣಪುಲಿಕೋಟು ಗ್ರಾಮದಲ್ಲಿ ವಾಸವಿದ್ದು, ಇಲ್ಲಿನ ಯುವತಿಯನ್ನೇ ವಿವಾಹವಾಗಿದ್ದಾನೆ. ಈ ವ್ಯಕ್ತಿ ನಾಡಬಂದೂಕು ತಯಾರು ಮಾಡಿ ಮಾರಾಟ ಮಾಡ್ತಿರುವ ಬಗ್ಗೆ ಏಪ್ರಿಲ್ ತಿಂಗಳಲ್ಲಿ ಮಾಹಿತಿ ಸಿಕ್ಕಿದೆ. ಸುಮಾರು ನಾಲ್ಕೈದು ತಿಂಗಳಿಂದ ಆತನ ಚಲನವಲನದ ಬಗ್ಗೆ ಪೊಲೀಸ್ ಗುಪ್ತಚರ ತಂಡ ಕಣ್ಣಿಟ್ಟಿದ್ದು, ಆತನ ಬಳಿ ಮಾಲು ಇರುವುದು ಖಚಿತವಾದಾಗ ಮನೆ ಮೇಲೆ ದಾಳಿ ಮಾಡುವಂತೆ ಸ್ಥಳೀಯ ಪೊಲೀಸ್ ಠಾಣೆಗೆ ಸೂಚಿಸಲಾಯಿತು. ಅದರಂತೆ ಪೊಲೀಸರು ಮನೆಯಲ್ಲಿ ಪರಿಶೀಲನೆ ನಡೆಸಿದಾಗ ಬಂದೂಕು ತಯಾರಿಸಲು ಬಳಸುತ್ತಿದ್ದ ಸಾಮಗ್ರಿಗಳು ಸೇರಿದಂತೆ ಎರಡು ಎಸ್ಬಿಬಿಎಲ್ ನಾಡ ಬಂದೂಕು ಮತ್ತು ಒಂದು ನಾಡ ಪಿಸ್ತೂಲು ಪತ್ತೆಯಾಗಿದ್ದು, ವಶಕ್ಕೆ ಪಡೆಯಲಾಗಿದೆ ಎಂದರು.
ಆ, ನಾಟಿ ಬಂದೂಕುಗಳನ್ನು ತಯಾರಿ ಮಾಡಿ ಅಲ್ಲಿ ಇಲ್ಲಿ ಸಪ್ಲೈ ಮಾಡ್ತಾರೆ ಅಂದರೆ ನಮಗೆ ಮಾಹಿತಿ ಬಂತು. ಈ ಮಾಹಿತಿ ನಮಗೆ ಸುಮಾರು ಏಪ್ರಿಲಿಂದ ನಮಗೆ ಈ ಮಾಹಿತಿ ಇದು. ಬಟ್ ಅವರನ್ನು ನಾವು ಸುಮಾರು ಫೋರ್ ಫೈವ್ ಮಂತ್ಸ್ ನಾವು ಫಾಲೋ ಮಾಡ್ತಾ ಇದ್ದೀವಿ. ಆ, ಇದು ಕೇಸ್ ಆಗಿರೋದು ಈಗ ಆಗಸ್ಟ್ ಫೋರ್ಟೀನಲ್ಲಿ ಕೇಸ್ ಮಾಡಿದ್ದೀವಿ. ಏಪ್ರಿಲ್ನಿಂದ we are following ದಮ್. ನಮ್ಮ ಇಂಟೆಲಿಜೆನ್ಸ್ ಟೀಮ್ ಒಂದು ಅವರನ್ನು ಫಾಲೋ ಮಾಡ್ತಾ ಇತ್ತು. ಆ, ಅವರ ಕಡೆ ಮಾಲ್ ಹಂಡ್ರೆಡ್ ಪರ್ಸೆಂಟ್ ಯಾವಾಗ ಬರ್ತದೋ, minimum at least one or two malls ಬಂದಾದ್ಮೇಲೆ ಹಿಡಿಬೇಕಂದ್ರೆ ನಾವು ಭಾಳಷ್ಟು ವೆಯ್ಟ್ ಮಾಡಿದ್ದೀವಿ. So then we were sure that ಅವ್ರ ಕಡೆ ಮಾಲ್ ಇತ್ತಂದ್ರೆ ನಮಗೆ ಕನ್ಫರ್ಮ್ ಆಗಿದ್ದು. ಅದಾದಮೇಲೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಟ್ ಮಾಡಿ ಅವರ ಮನೆಯನ್ನು ನಾವು ಸರ್ಚ್ ಮಾಡುವಾಗ ಮನೆಯಲ್ಲಿ ಒಂದು ಎರಡು ಎಸ್ ಬಿ ಬಿ ಎಲ್ ಥರ ಒಂದು ನಾಟಿ ಬಂದೂಕು ಮತ್ತು ಒಂದು ಹ್ಯಾಂಡ್ಮೇಡ್ ರಿವಾಲ್ವರ್ ಥರ ಒಂದು ಬಂದೂಕನ್ನು ಅವರ ಮನೆಯಲ್ಲಿ ಸಿಕ್ಕಿದೆ. ಮತ್ತು ಅದು ತಯಾರಿ ಮಾಡೋದಕ್ಕೆ ಏನೇನು ಉಪಕರಣಗಳು ಬೇಕಾಗುತ್ತದೋ, ಪೈಪ್, ಸ್ಪ್ರಿಂಗ್ ಮತ್ತು ಎಂಪ್ಟಿ ಕಾರ್ಟ್ರಿಜ್, ಯೂಸ್ ಮಾಡಿರೋ ಎಂಪ್ಟಿ ಕಾರ್ಟ್ರಿಜ್ ಒಂದು ಮತ್ತು ಟ್ವೆಲ್ ಬೋರ್ ಎಮ್ ಎಮ್ ಅದು ಒಂದು ಅದು ಒಂದು ಬುಲೆಟ್ ಒಂದು ಇದೆಲ್ಲ ಇತ್ತು. ಸೊ ಮನೆಯಲ್ಲಿಂದ ವಶಪಡಿಸಿಕೊಂಡು ವಿಚಾರಣೆ ಮಾಡುವಾಗ ಮಾಡುವ ಸಂದರ್ಭದಲ್ಲಿ ಇವರು ಇನ್ನೂ ಒಂದು ಮೂರು ಜನರಿಗೆ ಇವರು ಬಂದೂಕನ್ನು ರೆಡಿ ಮಾಡಿ ತಯಾರು ಮಾಡಿಕೊಟ್ಟಿರೋದು ಕಂಡು ಬಂದಿದೆ. ಅದರಲ್ಲಿ ಪ್ರಿಯಾಪಟ್ಟಣದಲ್ಲಿ ಒಬ್ಬರು ಮತ್ತು ಭಾಗಮಂಡಲದಲ್ಲಿ ಇನ್ನೂ ಒಬ್ಬರು ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ. ಅವರು ಒಬ್ಬರ ಹೆಸರು ಶಿವರಾಮ್ ಅಂದರೆ ಹೆಸರು ಚಾತ್ ಚೇತುಕಾಯ ಕರಿಕೆಗಡ ಇರುವ ಒಬ್ಬರು ಮತ್ತು ಇನ್ನೊಬ್ಬರು ಎಸ್ ರವಿ, ಮೂವತ್ತೈದು ವರ್ಷ, ಮಾರಳ್ಳಿ ಗ್ರಾಮ, ಪಿರಿಯಾಪಟ್ಟಣದವರು. ಮೂರನೇವರು ಕೋಟಿ, ಐವತ್ತೈದು ವರ್ಷ, ಭಾಗಮಂಡಲ ಅವರೇ. ಸೊ ಇಂಥ ಒಂದು ಮೂರು ಜನ ಕಡೆ ಒಬ್ಬರೊಬ್ಬರ ಕಡೆ ಒಂದೊಂದು S B B L gun ಥರ ಇತ್ತು.
ಆರೋಪಿ ಸುರೇಶ್ನನ್ನು ವಿಚಾರಣೆಗೊಳಪಡಿಸಿದಾಗ ಮೂವರಿಗೆ ಬಂದೂಕು ಮಾರಾಟ ಮಾಡಿರೋದಾಗಿ ಬಾಯ್ಬಿಟ್ಟಿದ್ದಾನೆ. ಅದರಂತೆ ಕರಿಕೆ ಚೆತ್ತುಕಾಯ ಗ್ರಾಮದ ಶಿವರಾಮ್, ಪಿರಿಯಾಪಟ್ಟಣ ನಿವಾಸಿ ಎಸ್ ರವಿ ಹಾಗೂ ಭಾಗಮಂಡಲ ದೊಡ್ಡಪುಲಿಕೋಟು ಗ್ರಾಮದ ಕೋಟಿ ಎಂಬವರನ್ನು ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಈ ಮೂವರು ವನ್ಯಪ್ರಾಣಿ ಬೇಟೆಯ ಉದ್ದೇಶದಿಂದ ಕೋವಿ ಖರೀದಿಸಿರುವ ಸಾಧ್ಯತೆ ಇದ್ದು, ಹೆಚ್ಚಿನ ತನಿಖೆಯಿಂದ ಸತ್ಯಾಂಶ ಹೊರಬರಲಿದೆ. ಭಾರತೀಯ ಶಸ್ತ್ರಾಸ್ತ್ರ ಕಾಯಿದೆಯಡಿ ಪ್ರಕರಣ ದಾಖಲಾಗಿದೆ. ಕೋವಿಯೊಂದಕ್ಕೆ ತಲಾ ಮೂವತ್ತು ಸಾವಿರದಂತೆ ಮಾರಾಟ ಮಾಡಿರುವುದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದುಬಂದಿದೆ ಎಂದು ಎಸ್ಪಿ ವಿವರಿಸಿದರು.
ಸೊ ಇವರು ಬೇಟೆಗೆ ಇದಕ್ಕೆಲ್ಲ ಯೂಸ್ ಮಾಡಿರೋದಕ್ಕೆ ಸಾಧನೆಯ ಸಾಧನೆ ಇರುತ್ತದೆ. ಅದು ಜೊತೆಗೆ ಬೇರೆ ಎಲ್ಲಿ ಎಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ಈಗ ಪೊಲೀಸ್ ಕಸ್ಟಡಿಯಲ್ಲಿ ತೊಗೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ. ಸೊ ಸಾರ್ವಜನಿಕರಿಗೂ ಕೂಡ ಯಾರಿಗೂ ಮಾಹಿತಿ ಇದ್ರ ಬಗ್ಗೆ ಮಾಹಿತಿ ಇದೆ ಅಂದರೆ ನಮಗೆ ಕೊಡಬಹುದು. ಮತ್ತು ಇವರು ಇಲ್ಲಿಗಲಾಗಿ ಬೇರೆ ಯಾರಿಗೂ ಎಷ್ಟು ಜನರಿಗೆ ಕೊಟ್ಟಿದ್ದಾರೆ, ಯಾವಾಗಲಂದು ಈ ಕೆಲಸವನ್ನು ಮಾಡ್ತಾರೆ ಎಂಬುದು ಬ ಕೂಡ ವಿಚಾರಣೆ ಮಾಡ್ತಾ ಇದ್ವಿ. ಸೊ ಇವರು ಅಕ್ಯೂಸ್ಡ್ ಅಕ್ಯೂಸ್ಡ್ ಅವರು ಸುಮಾರು ಹನ್ನೆರಡು ಹದಿನೈದು ವರ್ಷವಾಗಿ ಇಲ್ಲಿ ನಮ್ಮ ಭಾಗಮಂಡಲ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಲೋಕಲ್ ಅವರನ್ನು ಕೂಡ ಮದುವೆ ಮಾಡ್ಕೊಂಡಿದ್ದಾರೆ. ಇವರು ನೇಟಿವ್ ಇಡುಕ್ಕಿ ಡಿಸ್ಟಿಕ್. ಸೊ ಇಡುಕ್ಕಿ ಡಿಸ್ಟಿಕ್ಲಿಂದ ಬಂದು ತಂದೆ ಪಾಣತೂರಲ್ಲಿ ಕೆಲಸ ಮಾಡ್ತಾ ಇದ್ದರು. ಅಲ್ಲಿಂದ ನಮ್ಮ ಕರಿಕೆ ಕಡೆ ಬಂದು ಇವರು ಸೆಟ್ಲಾಗಿ ವಿಶ್ವಕರ್ಮ ಕಮ್ಯುನಿಟಿಯವರು ಇರುವುದರಿಂದ ಕತ್ತಿ ಮಚ್ಚು ಇದೆಲ್ಲ ತಯಾರಿ ಮಾಡಿಕೊಡೋ ಕೆಲಸ ಮಾಡ್ಕೊಂಡಿರೋರು ಬಂದೂಕನ್ನು ಈಗ ತಯಾರಿ ಮಾಡಿಕೊಟ್ಟಿರೋದಕ್ಕೆ ನಮಗೆ ಕಂಡು ಬಂದಿದೆ. ಸೊ ಈ ವಿಚಾರಣೆಯಲ್ಲಿ ಬಂದೂಕೊಂದು very heinous in nature offence ಇರೋದ್ರಿಂದ ನಾವು ಆರ್ಮ್ಸ್ ಆ್ಯಕ್ಟಲ್ಲಿ ಕೇಸ್ ಬುಕ್ ಮಾಡಿ ಒಂದು ಇದು ಬರೀ ನಾಲ್ಕು ಜನವನ್ನು ಅರೆಸ್ಟ್ ಮಾಡಿದ್ವಿ. ಸುರೇಶ್ ಮತ್ತು ಉಳಿದ ಬಂದೂಕು ತೊಗೊಂಡೋಗಿರೋ ಒಂದು ಮೂರು ಜನವನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಮುಂದಿನ ದಿವಸಗಳಲ್ಲಿ ಇಂತಾಗ ಕೊಡಗು ಜಿಲ್ಲೆಯಲ್ಲಿ ಮತ್ತು ಬೇರೆ ಕಡೆ ಎಲ್ಲಿಯೇ ಅಫೆನ್ಸ್ ಆಗುವಾಗ ಸಾರ್ವಜನಿಕರು ಕೂಡ ಪೊಲೀಸರಿಗೆ ಇಮಿಡಿಯೇಟ್ಲಿ ಮಾಹಿತಿ ಕೊಡಿ.
ಎಷ್ಟು ವರ್ಷದಿಂದ ಅಕ್ರಮವಾಗಿ ಬಂದೂಕು ತಯಾರಿಯಲ್ಲಿ ತೊಡಗಿಸಿಕೊಂಡಿದ್ದರು? ಇದುವರೆಗೆ ಯಾರ್ಯಾರಿಗೆ ಮಾರಾಟ ಮಾಡಿದ್ದಾರೆ? ಯಾವ ಉದ್ದೇಶಕ್ಕೆ ಕೋವಿ ಖರೀದಿಸಿದ್ರು? ಅಪರಾಧ ಕೃತ್ಯಕ್ಕೆ ಕೋವಿ ಬಳಕೆಯಾಗಿದ್ಯಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಪೊಲೀಸರ ತನಿಖೆ ಬಳಿಕ ಉತ್ತರ ಸಿಗಲಿದೆ. ಮಡಿಕೇರಿ ಉಪವಿಭಾಗ ಡಿಎಸ್ಪಿ ಮಹೇಶ್ ಕುಮಾರ್, ಮಡಿಕೇರಿ ಗ್ರಾಮಾಂತರ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ, ಭಾಗಮಂಡಲ ಠಾಣೆ ಪಿಎಸ್ಐ ಶೋಭಾ ಲಾಮಾಣಿ, ಎಎಸ್ಐ ಹಾಗೂ ಸಿಬ್ಬಂದಿಗಳ ತಂಡ ಯಶಸ್ವಿ ಕಾರ್ಯಾಚರಣೆ ನಡೆಸಿದ್ದಾರೆಂದು ಎಸ್ಪಿ ರಾಮರಾಜನ್ ಶ್ಲಾಘಿಸಿದರು. ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು, ಅಕ್ರಮ ಚಟುವಟಿಕೆಗಳು ಕಂಡುಬಂದಲ್ಲಿ ಸಾರ್ವಜನಿಕರು ಪೊಲೀಸರ ಗಮನಕ್ಕೆ ತರುವಂತೆ ಎಸ್ಪಿ ಸೂಚಿಸಿದ್ದಾರೆ.